ಪರೀಕ್ಷೆ ಮುಗೀತು, ಶಾಲೆಗೆ ರಜಾ ಬಂತು, ಹೋಮ್ವರ್ಕ್ ಕಿರಿಕಿಲ್ಲ, ಟೀಚರ್ಸ್ಗಳ ಪಾಠ ಇಲ್ಲ. ಈ ಬೇಸಿಗೆ ರಜಾದಲ್ಲಿ ನಮಗಂತೂ ಮಜವೋ ಮಜಾ. ಹೌದು, ಇದು ಶಾಲೆಯ ಮಕ್ಕಳು ಹೇಳ್ತಿರೋದು. ಮೈಸೂರಿನ ಆಲನಹಳ್ಳಿಯಲ್ಲಿರುವ ಶಾಶ್ವತ ಸೇವಾ ಶಾಲೆಯಲ್ಲಿ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್. ಈಗಂತೂ ಬರೀ ಆಟ, ನೋ ಪಾಠ ಅಂತ ಮಕ್ಕಳು ಸಮ್ಮರ್ ಹಾಲಿಡೇಸ್ನ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಶಾಶ್ವತ ಸೇವಾ ಸ್ಕೂಲ್ನಲ್ಲಿ ಮಕ್ಕಳಿಗೆ ಬೇಸಿಗೆ ರಜಾದಲ್ಲಿ ಮಕ್ಕಳ ಎಂಜಾಯ್ಮೆಂಟ್ ನೋಡಿ ಪೇರೆಂಟ್ಸು ಕೂಡ ಥ್ರಿಲ್ ಆಗಿದ್ದಾರೆ. ಇದು ಶಾಶ್ವತ ಸೇವಾ ಶಾಲೆ ಆಲನಹಳ್ಳಿ ಮೈಸೂರು ಇವರ ಸಹಯೋಗದಲ್ಲಿ ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರ ಆರಂಭವಾಗಿದೆ. ಇದು ರಮೇಶ್ ತಾಯೂರು ಸಾರಥ್ಯದಲ್ಲಿ 5ರಿಂದ 15 ವರ್ಷದ ಮಕ್ಕಳು ಈ ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಳ್ಳಬಹುದು. ಎನ್ನುವ ಹಾಡುಗಳು, ಸುಗಮ ಸಂಗೀತ, ಜಾನಪದ ಭಾವಗೀತೆ, ದೇಶಭಕ್ತಿ ಗೀತೆ, ತತ್ವಪದ, ವಚನ ಗಾಯನ, ರಂಗಗೀತೆ, ನಾಟಕ, ಪ್ರಹಸನ, ಮೂಕಾಭಿನಯ, ಏಕಪಾತ್ರಾಭಿನಯ, ಸ್ಪೋಕನ್ ಇಂಗ್ಲಿಷ್, ಕೈಬರಹ, ಚಿತ್ರಕಲೆ, ರಂಗೋಲಿ, ಕರಕುಶಲ, ಕರಾಟೆ, ಯೋಗ, ಧ್ಯಾನ, ಮಕ್ಕಳ ಕಥೆಗಳು, ಆರೋಗ್ಯ ತಪಾಸಣೆ, ಜಾನಪದ ನೃತ್ಯ, ಪಾಶ್ಚಾತ್ಯ ನೃತ್ಯ, ಸಾಕ್ಷ್ಯಚಿತ್ರ ಪ್ರದರ್ಶನ, ವ್ಯಕ್ತಿತ್ವ ವಿಕಸನ, ಭಾಷಣ, ಕಲೆ, ನಿರೂಪಣೆ, ಸ್ವಿಮ್ಮಿಂಗ್, ಹೀಗೆ ಹತ್ತು ಹಲವು ವಿಷಯಗಳಲ್ಲಿ ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರ ಆರಂಭವಾಗಿರುವಂಥದ್ದು. ನುರಿತ ಅನುಭವಿ ಕಲಾವಿದರಿಂದ ಶಿಬಿರ ನಡೀತಾ ಇದೆ. 30 ದಿನಗಳು ಈ ಶಿಬಿರ ನಡೆಯುತ್ತದೆ. ಏಪ್ರಿಲ್ 11ರಿಂದ ಮೇ 12ರವರೆಗೂ ಕೂಡ ಈ ಶಿಬಿರ ನಡೀತಾ ಇದೆ. ಇದು ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರ. ನಿಮ್ಮ ಮಕ್ಕಳ ಸುಪ್ತ ಪ್ರತಿಭೆಗಳ ಅನಾವರಣಕ್ಕೊಂದು ಸದಾವಕಾಶ. ಆಸಕ್ತಿ ಇರುವ ಮಕ್ಕಳು ಸಂಪರ್ಕಿಸಬಹುದು. ಶಾಶ್ವತ ಸೇವಾ ಶಾಲೆ, ಆಲನಹಳ್ಳಿ, ಟಿ ನರಸೀಪುರ ರಸ್ತೆ. Contact number 9590408072, 9611353433. ಇಲ್ಲಿ ಶಿಕ್ಷಕರು ಸಹ ಮಕ್ಕಳಲ್ಲಿ ಮಕ್ಕಳಾಗಿ, ಸ್ನೇಹಿತರಾಗಿ ಮಕ್ಕಳ ರಜಾ ಮಜಾದಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಶಾಲೆಯ ಸೆಕ್ರೆಟರಿ ಆದಂಥ ಶ್ರೀ MR Chaudhary ಸಹ ಮಕ್ಕಳ ರಜಾ ಮಜಾ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಒಟ್ಟಾರೆ ಸಮ್ಮರ್ ಹಾಲಿಡೇಸ್ ಅಲ್ಲಿ ಮಕ್ಕಳ ಖುಷಿಯನ್ನು ಕೂಡ ಹೇಳತೀರದು.
ನನ್ನ ಹೆಸರು ವಿ ಸಮನ್ವಿತಾ ಭಾರದ್ವಾಜ್. ನಾನು ಶಾಶ್ವತ ಸೇವಾ ಶಾಲೆಯಲ್ಲಿ ಸಮ್ಮರ್ ಕ್ಯಾಂಪ್ಗೆ ಸೇರ್ಕೊಂಡಿದ್ದೀನಿ. ಅಲ್ಲಿ ಏಪ್ರಿಲ್ 11ರಿಂದ ಮೇ 12ವರೆಗೂ ನಡೀತೆ. ತುಂಬ ಚೆನ್ನಾಗಿರೋ ಆ್ಯಕ್ಟಿವಿಟಿ ಮಾಡಿಸ್ತಾರೆ. ಇವತ್ತು ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡೋಗಿದ್ರು. ಕ್ರಾಫ್ಟ್, ಡ್ರಾಯಿಂಗ್ ಎಲ್ಲ ಟೀಚರ್ಸು ಬಂದ್ಬಿಟ್ಟು ಹೇಳ್ಕೊಡ್ತಾರೆ.
ಎಲ್ರಿಗೂ ಗುಡ್ ಆಫ್ಟರ್ನೂನ್. ನನ್ನ ಹೆಸರು ಸಮೃದ್ಧಿ. ನಾನು ಇಲ್ಲೇ ಶಾಶ್ವತ ಸೇವಾ ಸ್ಕೂಲಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ. ಈಗ ನಮ್ಮ ಸರು ಬೇಸಿಗೆ ಶಿಬಿರ ಪರಸ್ಪರ ಸಂಸ್ಥೆ ಅಂತ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಮಾಡಿದರು. ಸಮ್ಮರಲ್ಲಿ ಮಕ್ಕಳು ಎಂಜಾಯ್ ಮಾಡಲಿ ಅಂತ ಈ ಕ್ಯಾಂಪ್ ಸ್ಟಾರ್ಟ್ ಮಾಡಿದರು. ಅದರಲ್ಲಿ ತುಂಬಾ ತುಂಬಾ ಡ್ಯಾನ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಕರಾಟೆ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ ಎಲ್ಲ, ಡ್ರಾಯಿಂಗ್ ಕ್ಲಾಸಸ್, ಎಲ್ಲ ಕ್ಲಾಸಸ್ಸು ನಡೀತಿದೆ. ಸೊ ಇವತ್ತು ನಾವು ಸ್ವಿಮ್ಮಿಂಗ್ ಪೂಲ್ಗೆ ಬಂದಿದ್ದೀವಿ. ಮಕ್ಕಳು ಸಮ್ಮರಲ್ಲಿ ತುಂಬ ಬಿಸಿಲು ಕಾವು ಅಂತ ಇರ್ತಾರಲ್ವ, ಅದಕ್ಕೆ ಸಮ್ಮರಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲೂ ಸ್ವಲ್ಪ ನೀರು ಜೊತೆ ಆಟಾಡಲಿ ಅಂತ ಕರ್ಕೊಬಂದಿದ್ರು. ತುಂಬಾ ಖುಷಿ ಆಯಿತು.
ಫಸ್ಟ್ ಟೈಮು ನಾನು ಸ್ವಿಮ್ಮಿಂಗ್ಗೆ ಹೋಗಿದ್ದೀನಿ.
My name is Spandana. I'm from DPS. I joined Shashwata Seva Public School for summer camp. It gave me a very nice experience. Daily morning when we go, they'll make us to dance, and then we'll do meditation. And then the meditation which they made us to do, it will be very relaxing and very refreshing to our mind, body. And then every day we'll sit with our friends and we'll have lunch. We'll share our lunch. It will be very nice. Today we came here for swimming and it was very nice. I also recalled my swimming skills. It was very nice and very refreshing for my body.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ತಾಯೂರು ಅಂತ. ಶಾಶ್ವತ ಸೇವಾ ಶಾಲೆಯ kannada ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ಪರಸ್ಪರ ಸಂಸ್ಥೆ ಎನ್ನುವಂಥ ಸಂಸ್ಥೆಯ ಸಹಕಾರದಲ್ಲಿ ಮತ್ತು ಶಾಶ್ವತ ಸೇವಾ ಶಾಲೆಯ ಆವರಣದಲ್ಲಿ ಮಾನ್ಯ ಕಾರ್ಯದರ್ಶಿಗಳ ಪ್ರೋತ್ಸಾಹದ ನಡುವೆ ನಾವು ಒಂದು ತಿಂಗಳ 30 ದಿನಗಳ ಬೇಸಿಗೆ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈಗಾಗಲೇ ಕಳೆದ ತಿಂಗಳ 11ನೇ ತಾರೀಕಲ್ಲಿ, ಇದೇ 11ನೇ ಏಪ್ರಿಲ್ 11ರಲ್ಲಿ ಪ್ರಾರಂಭ ಆಗಿದೆ. ಈಗ 18 ದಿನ ಆಗಿದೆ. ಈ ದಿನ ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಈ ಒಂದು ಬೇಸಿಗೆ ಬಿಸಿಲಿನ ತಾಪದ ಸಂದರ್ಭದಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಮಕ್ಕಳಿಗೆ ನೀರಲ್ಲಿ ಆಟ ಆಡಲಿಕ್ಕೆ ಒಂದು ವ್ಯವಸ್ಥೆಯನ್ನ ನಮ್ಮ ಗೌರವಾನ್ವಿತ ಕಾರ್ಯದರ್ಶಿಗಳು ಮಾಡಿಕೊಟ್ಟಿದ್ರು. ಮಕ್ಕಳು ದೇಹ ಮತ್ತು ಮನಸ್ಸು ಎಲ್ಲವನ್ನ ತಂಪು ಮಾಡ್ಕೊಂಡಿದ್ದಾರೆ ಈ ನೀರಲ್ಲಿ ಆಟ ಆಡಿ. ಜೊತೆಗೆ ನಮ್ಮ ಈ ಶಿಬಿರ ಇನ್ನೂ ಮೇ 14ನೇ ತಾರೀಕು ತನಕ ನಡೀತಾ ಇದೆ. ದಿನ ಒಂದೊಂದು ವಿವಿಧವಾದ ವಿನೂತನವಾಗಿ ನಮ್ಮ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ಮಕ್ಕಳನ್ನ ಈ ಬೇಸಿಗೆ ಸಂದರ್ಭದಲ್ಲಿ ಬಹಳ ಉತ್ಸುಕತೆಯಿಂದ ಮತ್ತೆ ಸಂಭ್ರಮದಿಂದ ಚಟುವಟಿಕೆಗಳ ಮೂಲಕ ಕಲೀಲಿಕ್ಕೆ ನಾವು ಅನುವು ಮಾಡಿಕೊಟ್ಟಿದ್ದೇವೆ. ಇಂತಹ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶಾಶ್ವತ ಸೇವಾ ಶಾಲೆಯ ಕಾರ್ಯದರ್ಶಿಗಳಾದಂಥ MR Chaudhary sir ಅವರಿಗೆ ಎಲ್ಲರ ಪರವಾಗಿ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ತರುಣ್ ಸಾಗರ್ ಅಂತ. ನಾನು ಈ ಶಾಶ್ವತ ಸೇವಾ ಶಾಲೆಯಲ್ಲಿ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಬೇಸಿಗೆ ಶಿಬಿರ 11ನೇ ತಾರೀಕಿಂದ ಸ್ಟಾರ್ಟ್ ಆಯಿತು, ಇಲ್ಲಿ ಗಂಟ ಬಂದಿದೆ. ನಾನು 11ನೇ ತಾರೀಕಿಂದ ತುಂಬ ಕಲ್ತಿದ್ದೀನಿ ಈ ಬೇಸಿಗೆ ಶಿಬಿರದಲ್ಲಿ. ಮತ್ತು ಇವತ್ತು ಸ್ವಿಮ್ಮಿಂಗ್ ಅಂದ್ಬಿಟ್ಟು ಎಲ್ಲರಿಗೂ ಕರ್ಕೊಬಂದಿದ್ರು. ಆ ಸ್ವಿಮ್ಮಿಂಗಲ್ಲೂ ನನಗೆ ಸ್ವಿಮ್ಮಿಂಗ್ ಬರ್ತಿರ್ಲಿಲ್ಲ, ಆದರೂ ಸ್ವಿಮ್ಮಿಂಗ್ ಹೆಂಗೋ ಮಾಡೋಕ್ಕೆ ಕರ್ಕೊಬಂದರು. ಈ ಶಾಲೆಯ ಕಾರ್ಯದರ್ಶಿಗಳಾದ ಚೌಧರಿ ಸರ್ಗೆ ತುಂಬ thank you.
ನನ್ನ ಹೆಸರು ವಿನಿತ್ವಿ ಅಂತ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ ಗೌರ್ಮೆಂಟ್ ಆದರ್ಶ ವಿದ್ಯಾಲಯದಲ್ಲಿ. ಶಾಶ್ವತ ಸೇವಾ ಸ್ಕೂಲ್ ನಡೀತಿರೋ ಸಮ್ಮರ್ ಕ್ಯಾಂಪು ತುಂಬ ಖುಷಿ ಆಗ್ತಿದೆ. ಏನಕ್ಕೆ ಅಂದರೆ ಕರಾಟೆ, ಯೋಗ, ಡ್ಯಾನ್ಸು ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಇವತ್ತು ಸ್ವಿಮ್ಮಿಂಗ್ ಪೂಲ್ ಕಟ್ಕೊ ಹೋಗಿದ್ರು, ತುಂಬ ಖುಷಿ ಆಗ್ತಿದೆ.
ಎಲ್ರಿಗೂ ಶುಭೋದಯ. ನನ್ನ ಹೆಸರು ಮಹಾಲಕ್ಷ್ಮಿ. ನಾನು ಈಗ ಶಾಶ್ವತ ಸೇವಾ ಶಾಲೆಯ 9th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ.
ಈಗ ಏಪ್ರಿಲ್ ಬೇಸಿಗೆ ಶಿಬಿರ ಸ್ಟಾರ್ಟ್ ಆಗೈತೆ. kannada ಪರಸ್ಪರ ಸಂಘ ಅಂತ ಬೇಸಿಗೆ ಶಿಬಿರ ಸ್ಟಾರ್ಟ್ ಆಗೈತೆ. ಇದಕ್ಕೆ ಚೌಧರಿ ಸರು ತುಂಬ ಸಪೋರ್ಟ್ ಮಾಡ್ತವ್ರೆ. ಮತ್ತು ಇದರಿಂದ ಮಕ್ಕಳು ಎಲ್ಲ ತುಂಬ ಕಲಿತಾ ಇದ್ದಾರೆ. ನಮ್ಮ ಸ್ಕೂಲಲ್ಲದೆ ಬೇರೆ ಸ್ಕೂಲಿಂದನೂ ತುಂಬ ಜನ ಬಂದು ಇಲ್ಲಿ ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ. ಇವತ್ತು ತುಂಬ ಬಿಸಿಲಿರೋದ್ರಿಂದ ರಮೇಶ್ ಸರ್ ಬಂದು ಮತ್ತು ಚೌಧರಿ ಸರ್ ಸಪೋರ್ಟ್ ಮಾಡಿರೋದ್ರಿಂದ ಎಲ್ಲರೂ ಇವತ್ತು ಸ್ವಿಮ್ಮಿಂಗ್ಗೆ ಬಂದಿದ್ದಾರೆ. ಸ್ವಿಮ್ಮಿಂಗ್ಗೆ ಬಂದ್ಬಿಟ್ಟು ಇಲ್ಲಿ ಆಯಿ ಮಾತಾಜಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ನಾವು ಚೌಧರಿ ಸರ್ಗೆ thanks ಹೇಳ್ತೀನಿ ಅಷ್ಟೇ.
ಇದು wrightnews.